ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಾವು ಯಾವೆಲ್ಲ ಷೇರುಗಳನ್ನು ಫೋಕಸ್ ಅಲ್ಲಿ ಇಡಬೇಕು, ಯಾವೆಲ್ಲ ಷೇರುಗಳು ಸುದ್ದಿಯಲ್ಲಿರುತ್ತವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ನೀವು ಹಲವಾರು ಸ್ಟಾಕ್ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ರಿ, ಅವುಗಳ ಬಗ್ಗೆ ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿನ್ನೆ ಡೌ ಜೋನ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 170 ಪಾಯಿಂಟ್ಸ್ ಅಥವಾ 0.45% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 111 ಪಾಯಿಂಟ್ಸ್ ಅಥವಾ 0.75% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು, ಓಪನಿಂಗ್ ಕ್ಲೋಸ್ ಆಗೋವರೆಗೂ ಕೂಡ. ಈಗ ನೆಕ್ಸ್ಟ್ ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬಂದಿದೆ, 0.82% ಡೌನ್ ಫಾಲ್ ಕಂಡು ಬಂದಿದೆ. ICICI 1.87% positive performance ಕಂಡು ಬಂದಿದೆ. ವಿಪ್ರೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. HDFC bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಡಾಕ್ಟರ್ ರೆಡ್ಡಿಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಆಲ್ಮೋಸ್ಟ್ ಎಲ್ಲ ADR ಗಳ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಎಕ್ಸೆಪ್ಟ್ ಇನ್ಫೋಸಿಸ್ ಅಂತ ಹೇಳ್ಬೋದು. ಸೊ ಇನ್ಫೋಸಿಸ್ ಇವತ್ತು ರಿಸಲ್ಟ್ ಇದೆ. ರಿಸಲ್ಟ್ಗೆ ಮುಂಚೆ ಸ್ವಲ್ಪ ಪ್ರೆಷರ್ ಕಂಡು ಬಂದಿದೆ. ಈಗ FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಿನ್ನೆ FIS ಕಡೆಯಿಂದ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ, 1721 ಕೋಟಿ. DIS ಕಡೆಯಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 2080 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಸೊ FIS ಒಂದಿನ ಬೈಯಿಂಗ್, ಒಂದಿನ ಸೆಲ್ಲಿಂಗ್ ಈ ರೀತಿ ಕಂಟಿನ್ಯೂ ಮಾಡ್ತಿದ್ದಾರೆ. ಸೊ ನೋಡೋಣ ಇವತ್ತು ಏನ್ ಮಾಡ್ತಾರೆ ಅಂತ. ಹಾಗೆ ಇವತ್ತು ಷೇರುಗಳಿಗೆ ಬರೋದಾದ್ರೆ IT ಸ್ಟಾಕ್ಗಳು ಫೋಕಸ್ ಅಲ್ಲಿ ಇರುತ್ತವೆ. ಕಾರಣ ನಿಮಗೆ ಎರಡು ದಿಗ್ಗಜ ಕಂಪನಿಗಳ ರಿಸಲ್ಟ್ ಇದೆ ಅಂತ ಗೊತ್ತಿದೆ, TCS and Infosys. ಹಾಗಾಗಿ ಎಲ್ಲ IT ಸ್ಟಾಕ್ಗಳು, ಬರೀ ಇಷ್ಟೇ ಅಂತ ಅಲ್ಲ, ಸಣ್ಣ ಪುಟ್ಟ ಎಲ್ಲ IT ಸ್ಟಾಕ್ಗಳ ಮೇಲೆ ಗಮನ ಇರಬೇಕಾಗುತ್ತೆ. ಹಾಗಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಬರುತ್ತೆ ಅಂತ ಅಲ್ಲ, ಬರುತ್ತೆ ಬರಲ್ಲ ಅವೆಲ್ಲನೂ ಕೂಡ ಮಾರ್ಕೆಟ್ಗೆ ಬಿಟ್ಟಿದ್ದು. ಬಟ್ ಎಲ್ಲರ ಗಮನ ಅಂತೂ ಈ ಸ್ಟಾಕ್ಗಳ ಮೇಲೆ ಇರುತ್ತೆ ಇವತ್ತು, ಜೊತೆಗೆ ನಾಳೆ ಕೂಡ. ಯಾಕಂದ್ರೆ ಇವತ್ತು ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕಂಡು ಬರ್ಬೋದು. ಆದ್ರೆ ಯೂಶಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದು ಈ ಕಂಪನಿಗಳು. ಹಾಗಾಗಿ ನಾವು ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಫೋಕಸ್ ಅಲ್ಲಂತೂ ಇರ್ತವೆ ಇವತ್ತು ಎಲ್ಲ IT ಷೇರುಗಳು ಕೂಡ. ಇವುಗಳನ್ನ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ, ಜೊತೆಗೆ ನಾಳೆ ಕೂಡ. ಈಗ ನೆಕ್ಸ್ಟ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಪಾಲಿಕ್ಯಾಬ್ ಇಂಡಿಯಾ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡುಬಂತು. ಇವತ್ತು ಮತ್ತೆ ಕ್ರಾಶ್ ಆಗುವಂತ ನ್ಯೂಸ್ ಬಂದಿದೆ. ಕಾರಣ ಇವತ್ತು ಅಫಿಷಿಯಲ್ ನ್ಯೂಸ್ ಬಂದಿದೆ, ನೋಡಬಹುದು. IT department found unaccounted sales of ₹1000 crore during raid against Polycab. ಇದು ಅಫಿಷಿಯಲ್ ನ್ಯೂಸ್, IT department ಇಂದ ಬಂದಿರುವಂತಹ ನ್ಯೂಸ್. 1000 ಕೋಟಿ ಅನ್ಅಕೌಂಟೆಡ್ ಟ್ರಾನ್ಸಾಕ್ಷನ್ಸ್ ಅನ್ನ ಕಂಪನಿ ಮೇಲೆ ಮಾಡಿದಂತ ರೈಡ್ ಅಲ್ಲಿ ಅಂತ ಡಾಕ್ಯುಮೆಂಟ್ ಸಿಕ್ಕಿದೆ ಅಂತ ಹೇಳಿದೆ. ಜೊತೆಗೆ ಸುಮಾರು 400 ಕೋಟಿ ಡೀಲರ್ಸ್ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಅನ್ನು ಫೌಂಡ್ ಮಾಡಿದೆ ಅಂತ ಇದೆ. ಅಂದ್ರೆ ಇವರು ಅಷ್ಟನ್ನ ಸೇಲ್ಸ್ ಅಲ್ಲಿ ತೋರ್ಸೇ ಇಲ್ಲ 1000 ಕೋಟಿನ. 1000 ಕೋಟಿ ಸೇಲ್ಸ್ ಅಲ್ಲಿ ತೋರಿಸಿಲ್ಲ ಅಂತಂದ್ರೆ ಅಷ್ಟಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿರೋದನ್ನ ಅವಾಯ್ಡ್ ಮಾಡ್ದಾಗೆ. ಹಾಗೆ ಇದನ್ನ ಕಂಪನಿ ಒಪ್ಕೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ. ಒಪ್ಕೊಳ್ಳದೆ ಅವರು ಕೋರ್ಟ್ಗೂ ಹೋಗ್ಬೋದು. ಒಪ್ಕೊಂಡ್ರೆ IT department ಅದಕ್ಕೆ ಟ್ಯಾಕ್ಸ್ ಹಾಕುತ್ತೆ, ಟ್ಯಾಕ್ಸ್ಗೆ ಬಡ್ಡಿ ಮತ್ತೆ ಪೆನಾಲ್ಟಿ ಎಲ್ಲಾನು ಕೂಡ ಆಗುತ್ತೆ. ಅದು ಎಷ್ಟಾಗುತ್ತೋ ಗೊತ್ತಿಲ್ಲ, 100 ಕೋಟಿ ಆಗ್ಬೋದು, 200 ಕೋಟಿ ಆಗ್ಬೋದು, 300 ಆಗ್ಬೋದು. ಬಟ್ ಈಗ ಅಫಿಷಿಯಲ್ ನ್ಯೂಸ್ ಬಂದಿದೆ, ಪಾಲಿಕ್ಯಾಬ್ ಕಂಪನಿಯಲ್ಲಿ 1,000 ಕೋಟಿ ಅನ್ಅಕೌಂಟೆಡ್ ಸೇಲ್ಸ್ ಡಾಕ್ಯುಮೆಂಟ್ ಸಿಕ್ಕಿದೆ ಅಂತ. ಸೊ ಅದಕ್ಕೆ ಕಂಪನಿ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಗೊತ್ತಿಲ್ಲ. ಈಗ IT department ಇಂದ ಬಂದಿರೋ ಅಂತ ಅಪ್ಡೇಟ್ ಇದು. ಸೊ ಕಂಪನಿ ಒಪ್ಕೊಂಡು ಪೇ ಮಾಡಿದ್ರೆ ಇಲ್ಲಿಗೆ ಕ್ಲೋಸ್ ಆಗುತ್ತೆ ಈ ಮ್ಯಾಟರ್. ಒಪ್ಕೊಳ್ಳಿಲ್ಲ ಅಂತಂದ್ರೆ ಅಗೇನ್ ಕೋರ್ಟ್ಗೆ ಹೋಗುತ್ತೆ. ಸೊ ಕೋರ್ಟ್ ಅಲ್ಲಿ ಮತ್ತೆ ಇನ್ನೆಷ್ಟು ದಿನ ಬೇಕಾದ್ರೂ ಎಳಿಬಹುದು ಈ ವಿಚಾರ. ಸೊ ನೋಡೋಣ ಕಂಪನಿಯಿಂದ ಏನು ಅಪ್ಡೇಟ್ಸ್ ಬರುತ್ತೆ ಅಂತ. ಸೊ ಇವತ್ತಂತೂ ನೆಗೆಟಿವ್ ಆಗಿರುವಂತಹ ಸಾಧ್ಯತೆ ಇದೆ, ನೋಡೋಣ. ಯಾಕಂದ್ರೆ ಕೆಲವು ಸಲ ನಾವು ನೆಗೆಟಿವ್ ಅಂದ್ಕೊಳ್ತೀವಿ, ಆದ್ರೆ ಕೆಲವು ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಹಿಂಗೆ ಆಗುತ್ತೆ ಅಂತ ಹೇಳೋದು ಕಷ್ಟ. ಸೊ ಹಾಗಾಗಿ ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಸರ್ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ವಿಡಿಯೋ ಸಾಕಷ್ಟು ಸಲ ಈಗಾಗಲೇ ಮಾಡಿದ್ದೀನಿ. ಸೊ ಹಾಗಾಗಿ ಬ್ರೀಫ್ ಆಗಿ ಹೇಳ್ತಾ ಇದ್ದೀನಿ. ಕಂಪನಿ ಫಂಡಮೆಂಟಲ್ಸ್ ವಿಚಾರದಲ್ಲಿ ಯಾವುದೇ ರೀತಿಯ ಡೌಟ್ಸ್ ಇಲ್ಲ, ಯಾಕಂದ್ರೆ ಒಳ್ಳೆ ಗ್ರೂಪ್ಗೆ ಸಂಬಂಧಪಟ್ಟಂತ ಕಂಪನಿ, ಇತ್ತೀಚೆಗೆ ಸ್ಟಾರ್ಟ್ ಆಗಿರುವಂತಹ ಕಂಪನಿ, ಜೊತೆಗೆ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಗಳಿಗೂ ಕೂಡ ಎಂಟರ್ ಆಗಿದೆ ಕಂಪನಿ. ಸೊ ಹಾಗಾಗಿ ಆರಾಮಾಗಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಯಾವಾಗಲೂ ಮೇಲೆ ಹೋಗ್ತಾ ಇರೋದಿಲ್ಲ. ಇನ್ ಕೇಸ್ ನೀವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಒನ್ ಇಯರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಆಗಸ್ಟ್ 2023 ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ತುಂಬಾ ಜನ ಈ ಡೌನ್ಸ್ಗೆ ಭಯ ಪಡ್ತೀರಿ. ಸೊ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಕಂಪನಿ ಒಳ್ಳೇದು, ಜೊತೆಗೆ ಇನ್ನೂ ಸಾಕಷ್ಟು ಬಿಸ್ನೆಸ್ ಗಳನ್ನ ಶುರು ಮಾಡ್ತಾ ಇದೆ. ಮೊನ್ನೆ ತಾನೇ ನಾವು ನೋಡಿದ್ವಿ, Black Rock and Jio Financial Services mutual fund ವಿಚಾರವಾಗಿ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದಾವೆ ಅಂತ. ಸೊ ಈಗ ಇನ್ನು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದೆ. ಇನ್ನು ಬೆಳೆಯುವಂತ ಅವಕಾಶ ಅಂತೂ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸ್ಪೈಸ್ ಜೆಟ್. ಸ್ಪೈಸ್ ಜೆಟ್ ಇವತ್ತು ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ನೋಡಬಹುದು, 5% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಕಾರಣ ಕಂಪನಿ 2,500 ಕೋಟಿ ಇನ್ಫ್ಯೂಸ್ ಮಾಡ್ತಾ ಇದೆ ಕಂಪನಿಗೆ ಮ್ಯಾನೇಜ್ಮೆಂಟ್, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಲಕ್ಷದ್ವೀಪ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ನ್ಯೂಸ್ಗಳು ಬಂದಿದೆ, ಅಲ್ಲಿಗೆ ಫ್ಲೈಟ್ಸ್ ಓಡಿಸ್ಲಿಕ್ಕೆ. ಆ ಕಾರಣಕ್ಕಾಗಿ ಸ್ಪೈಸ್ ಜೆಟ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆದ್ರೆ ಈ ಕಂಪನಿ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಲ್ಲ. ನೀವು ಇಲ್ಲಿ ನೋಡಬಹುದು, ಈ ರೀತಿ ಇರುವಂತಹ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ನಾವು ಯಾವ ರೀತಿಯ ವೆಲ್ತ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಕಂಪನಿ ಸ್ಟ್ರಗಲ್ ಮಾಡ್ತಾ ಇದೆ. ಹೇಗೆ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ವೋಡಾಫೋನ್ ಐಡಿಯಾ ಸ್ಟ್ರಗಲ್ ಮಾಡ್ತಾ ಇದೆಯೋ, ಇಲ್ಲೂ ಏವಿಯೇಷನ್ ಸೆಕ್ಟರ್ ಅಲ್ಲಿ ಸ್ಪೈಸ್ ಜೆಟ್ ಅದೇ ರೀತಿ ಸ್ಟ್ರಗಲ್ ಮಾಡ್ತಾ ಇದೆ. ಹಾಗಾಗಿ ತುಂಬಾ ಜನ ಕಾನ್ಸಂಟ್ರೇಟ್ ಮಾಡೋದು 65 ರೂಪಾಯಿ ಪ್ರೈಸ್ ಕಡಿಮೆ ಇದೆಯಲ್ವಾ ಅಂತಾನ. ಬಟ್ ಆ ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ, ನೀವು ಇಲ್ಲಿ ಚಾರ್ಟ್ ಅನ್ನು ನೋಡಿದ್ರೆ ರಿಸ್ಕ್ ಇಲ್ಲೇ ಗೊತ್ತಾಗುತ್ತೆ. ಸೊ ಜಸ್ಟ್ ನ್ಯೂಸ್ ಇತ್ತು, ಕವರ್ ಮಾಡಿದೀನಿ ಅಷ್ಟೇ. ಖಂಡಿತ ಈ ಸ್ಟಾಕ್ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಲ್ಲ. ಈಗ ನೆಕ್ಸ್ಟ್ ಅತುಲ್ ಲಿಮಿಟೆಡ್ ಕಂಪನಿ ತನ್ನ ಹೊಸ ಪ್ಲಾಂಟ್ ಅಲ್ಲಿ ಪ್ರೊಡಕ್ಷನ್ ಅನ್ನು ಶುರು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ 50 ಮೆಗಾವ್ಯಾಟ್ ಪವರ್ ಪ್ಲಾಂಟ್ ಕೂಡ ಶುರು ಮಾಡಿದೆ. ಸೊ ಎರಡು ಕಾರಣಗಳಿಗೆ ಅತುಲ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಒಂದು ಕೆಮಿಕಲ್ ಇಂಡಸ್ಟ್ರಿಯ ಕಂಪನಿ. ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಇವತ್ತು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. Next Angel One. Angel One 15ನೇ ತಾರೀಕು ಬಾಂಡ್ಸ್ ಮೂಲಕ ಫಂಡ್ ರೈಸಿಂಗ್ ಬಗ್ಗೆ ಡಿಸಿಷನ್ ಅನ್ನು ತಗೊಳ್ತಾ ಇದೆ. ಆ ಕಾರಣಕ್ಕೆ ಈ ಸ್ಟಾಕ್ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ನ್ಯೂಸ್ ಬಂದಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ.
ಈಗ next Mahindra and Mahindra company sustainable energy infra ಕಂಪನಿಯಲ್ಲಿ ತನ್ನ ಸ್ಟೇಕ್ ಅನ್ನ ಡೈಲ್ಯೂಟ್ ಮಾಡಿದೆ. ಅಂದ್ರೆ 15% ಇದ್ದದನ್ನ 10.5%ಗೆ ಕಡಿಮೆ ಮಾಡ್ಕೊಂಡಿದೆ. ಸೊ ಅಂದ್ರೆ ಡೈವೆಸ್ಟ್ ಮಾಡಿದೆ ಸ್ವಲ್ಪ ಪ್ರಮಾಣದಲ್ಲಿ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. Next Reliance Industries. Reliance Industries ಅಲ್ಲಿ ನಿನ್ನೆ ಹತ್ತತ್ರ 3% ರ್ಯಾಲಿ ಕಂಡು ಬಂದಿತ್ತು. ಸೊ ನಿನ್ನೆ ಇದಕ್ಕೆ ಕಾರಣ ಕೂಡ ಕೊಟ್ಟಿದೆ. ಮುಖೇಶ್ ಅಂಬಾನಿ ಅವರು ಗುಜರಾತ್ನ ಗ್ಲೋಬಲ್ ಸಮಿಟ್ ಅಲ್ಲಿ ಸಾಕಷ್ಟು ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದಾರೆ, ಅದು ಒಂದು ಕಾರಣ ಇರಬಹುದು ಅಂತ. ಜೊತೆಗೆ ಗೋಲ್ಡ್ಮನ್ ಸಾಚಸ್ ಅವರು ಈ ಕಂಪನಿಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಅದು ಕೂಡ ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿರ್ಬೋದು. ಸೊ ಇವತ್ತು ಕೂಡ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕಂದ್ರೆ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು, ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕ್ ಮಾಡ್ತಾರಾ, ಇದನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ RVNL ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರೆ ಏನಾದ್ರು ನ್ಯೂಸ್ ಇತ್ತ ಅಂತ. ಸೊ ನ್ಯೂಸ್ ಏನಿರಲಿಲ್ಲ. ಕೆಲವೊಂದ್ಸಲ ಹೀಗೆ ನ್ಯೂಸ್ ಇರಲೇಬೇಕು ಅಂತ ಏನಿಲ್ಲ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಸೊ ಒಳ್ಳೆ ಸ್ಟಾಕ್ಗಳು ಯಾವತ್ತೋ ಒಂದಿನ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ತವೆ. ಸೊ ಅದನ್ನ ನಾವು ಎಂಜಾಯ್ ಮಾಡ್ತಾ ಇರ್ಬೇಕು ಅಷ್ಟೇ. ಆಲ್ಮೋಸ್ಟ್ 200 ಲೆವೆಲ್ ಹತ್ರ ಬಂದಿದೆ. ಸೊ ನೋಡೋಣ ರೀಚ್ ಆಗುತ್ತಾ ಇವತ್ತು ಅಂತ. ಈಗ ನೆಕ್ಸ್ಟ್ ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ ಸೇಮ್ 7% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಅಪ್ ಕಂಡು ಬಂದಿದೆ ಎರಡು ಸ್ಟಾಕ್ ಗಳಲ್ಲೂ ಕೂಡ. ಸೊ ಸದ್ಯದ ಮಟ್ಟಿಗೆ ನನ್ಗಂತೂ ಯಾವುದೇ ನ್ಯೂಸ್ ಸಿಗ್ಲಿಲ್ಲ, ಬಟ್ ನೋಡೋಣ, ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ IRFC ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು, ಲಾಸ್ಟ್ ಮೂಮೆಂಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. So big buying last moment ಅಲ್ಲಿ ಕಂಡು ಬಂದಿದೆ. ಹಾಗಾಗಿ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಮೂರಲ್ಲೂ ಕೂಡ. ಹಾಗೆ ಅಪ್ಪರ್ ಇಂಡಸ್ಟ್ರೀಸ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಬಟ್ 22,000 ಕೋಟಿ ಅಥವಾ mid size company. Last one year performance ಅನ್ನು ನೋಡಿದ್ರೆ ಚೆನ್ನಾಗಿದೆ, ನೋಡಬಹುದು. 200% 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಸಾಕಷ್ಟು ಕೇಬಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿದ್ರಿ ಹೇಗಿದೆ ಹೇಗಿದೆ ಅಂತ. ಸೊ ಸ್ಟಡಿ ಮಾಡಿ, ಇಂಟ್ರೆಸ್ಟಿಂಗ್ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಅವಾಗವಾಗ ಕರೆಕ್ಷನ್ ಕೂಡ ನೋಡಬಹುದು ಯಾವ ರೀತಿ ಇರುತ್ತೆ ಅಂತ. 59-60%. ಈಗಂತೂ ಪೀಕ್ ಅಲ್ಲಿ ಇದೆ. ಸೊ ಪೀಕ್ ಅಲ್ಲಿ ಇದ್ದಾಗ ಸ್ವಲ್ಪ ರಿಸ್ಕ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೋಬೇಕು, ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಬೇಕು. ಎಸ್ಪೆಷಲಿ ಈ ರೀತಿ ಪೀಕ್ ಅಲ್ಲಿ ಇದ್ದಾಗ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಬೇಕು, ಅಥವಾ ಸ್ವಲ್ಪ ಡೌನ್ ಆಗ್ಲಿ ಅಂತ ವೆಯ್ಟ್ ಮಾಡಬೇಕು. ಕೆಲವೊಂದ್ಸಲ ಡೌನ್ ಆಗೋದೇ ಇಲ್ಲ. ಅಂತ ಸಮಯದಲ್ಲಿ ನಾವು ಇದೇ ಸ್ಟಾಕ್ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಬೇರೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಅದು ಕೂಡ ಬೆಸ್ಟ್ ಐಡಿಯಾ ಆಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಗಣೇಶ ಎಕೋಸ್ಪಿಯರ್. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ. 2,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು risky stock. Especially company recycling business ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ರೀಸೈಕ್ಲಿಂಗ್ ಬಗ್ಗೆ, 2-3 ವಿಡಿಯೋ ಮಾಡಿದ್ದೀನಿ. ಸೊ ಅದರಲ್ಲಿ ಮೇ ಬಿ ಕವರ್ ಮಾಡಿದ್ದೆ ಅಂದ್ಕೊಳ್ತೀನಿ ಈ ಸ್ಟಾಕ್ ಅನ್ನ. ಸೊ ಒಂದ್ಸಲ ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿ. ಪ್ಲೇ ಲಿಸ್ಟ್ ಹೋದ್ರೆ ಫ್ಯೂಚರ್ ಸ್ಟಾಕ್ಸ್ ಅಂಡ್ ಸೆಕ್ಟರ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಅಲ್ಲಿ ಮೇ ಬಿ ಇರ್ಬೋದು. ಸುಮಾರು 7ರಿಂದ 8 ರೀಸೈಕ್ಲಿಂಗ್ ಕಂಪನಿಗಳನ್ನ ಕವರ್ ಮಾಡಿದ್ದೆ. ಆ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತ. ಆ ಲಿಸ್ಟ್ ಅಲ್ಲಿ ಈ ಸ್ಟಾಕ್ ಇತ್ತೋ ಇಲ್ವೋ ನನಗೆ ಎಕ್ಸಾಕ್ಟ್ ನೆನಪಿಲ್ಲ, ಒಂದ್ಸಲ ಚೆಕ್ ಮಾಡಬಹುದು. ಹಾಗೆ 2,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 8% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 241% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಸ್ಟಡಿ ಮಾಡಿ, ಲುಕ್ಸ್ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು ಈ ಕಂಪನಿ. ಬಟ್ ಸಣ್ಣ ಕಂಪನಿ, ರಿಸ್ಕ್ ಅಲ್ಲಿ ಜಾಸ್ತಿ ಇದೆ, ಯಾಕಂದ್ರೆ ಕರೆಕ್ಷನ್ಗಳು ಕೂಡ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಕಂಪನಿ ರೇಸ್ ಎಕೋ ಚೈನ್, ಇದು ಕೂಡ ಸೇಮ್ ರಿಸೈಕ್ಲಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದು ಕೂಡ ನೋಡಬಹುದು, ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. 616 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance 50% positive ಇದೆ. 5 ಇಯರ್ಸ್ ಇನ್ನೂ ಆಗಿಲ್ಲ. ನೋಡಬಹುದು, ಮೇ 2023ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಲ್ಲಿ ಜಾಸ್ತಿ ಹಿಸ್ಟ್ರಿ ಇರೋದಿಲ್ಲ, ಸ್ವಲ್ಪ ರಿಸ್ಕಿ ಅನ್ಸುತ್ತೆ. ಕಾರಣ ಕಂಪನಿಯ ಶೇರ್ ಹೋಲ್ಡಿಂಗ್ ಅಲ್ಲೂ ಕೂಡ ಪಬ್ಲಿಕ್ಸ್, ಪ್ರೊಮೋಟರ್ಸ್ ಇಬ್ಬರೇ ಇರೋದು. ಅದರಲ್ಲೂ ಪಬ್ಲಿಕ್ಸ್ ಜಾಸ್ತಿ ಇದ್ದಾರೆ ಪ್ರೊಮೋಟರ್ಸ್ಗಿಂತ. ಇಂಥ ಕಂಪನಿಗಳು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಜೊತೆಗೆ ಸಣ್ಣ ಕಂಪನಿ ಬೇರೆ. ಹಾಗಾಗಿ ನಾವು ತುಂಬಾ ಹುಷಾರಾಗಿ ಹೆಜ್ಜೆ ಇಡಬೇಕಾಗುತ್ತೆ ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ, ಅಥವಾ ಇಗ್ನೋರ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ ನನ್ನ ಪ್ರಕಾರ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಬಟ್ ರಿಸ್ಕ್ ಜಾಸ್ತಿ ಇದೆ. ಸೊ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳಿ ಅಂತ. ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್. 1 ಲಕ್ಷ ಇನ್ವೆಸ್ಟ್ ಮಾಡೋದಕ್ಕೆ 10,000 ಇನ್ವೆಸ್ಟ್ ಮಾಡಿ, 10 ಲಕ್ಷ ಇನ್ವೆಸ್ಟ್ ಮಾಡೋದಕ್ಕೆ 1 ಲಕ್ಷ ಇನ್ವೆಸ್ಟ್ ಮಾಡಿ ಅಷ್ಟೇ. ಸೊ ಈ ರೀತಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಬೇಕು. ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗಬಾರ್ದು, ಇನ್ ಕೇಸ್ ನಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆದ್ರೂ ಕೂಡ ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರೋದು. ಸೊ ಆ ರೀತಿ ಡಿಸಿಷನ್ ತಗೊಳ್ಬೇಕಾಗುತ್ತೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ. ಹಾಗೆ ನೆಕ್ಸ್ಟ್ ಇವತ್ತು ಹಲವಾರು ಕಂಪನಿಗಳು ತಮ್ಮ Q3 result ಅನ್ನು ಅನೌನ್ಸ್ ಮಾಡ್ತಿದ್ದಾವೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತವು ಅಂದ್ರೆ 5 ಪೈಸಾ ನೋಡ್ಬೋದು. ಹಾಗೆ HDFC AMC result ಇದೆ. ಇನ್ಫೋಸಿಸ್ ಏನೇ ನಮ್ಗೆ ಈಗಾಗಲೇ ಗೊತ್ತಿದೆ. ಹಾಗೆ TCS. Main ಕಂಪನಿಗಳು ನಮ್ಮ ರಡಾರ್ ಇರುವಂತಹ ಕಂಪನಿಗಳು ಅಂತಂದ್ರೆ, ಸೊ ಈ ಕಂಪನಿಗಳ ರಿಸಲ್ಟ್ ಇದೆ. ಸೊ ಇದನ್ನ ಅಬ್ಸರ್ವ್ ಮಾಡಿ. ಇವತ್ತಿನ ಕೇಸ್ ಡ್ಯೂರಿಂಗ್ the market ಯಾವ್ದಾದ್ರು ಕಂಪನಿಯ ರಿಸಲ್ಟ್ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ನನಗಂತೂ ತುಂಬಾ ಇಂಟ್ರೆಸ್ಟಿಂಗ್ ರಿಸಲ್ಟ್ ಅಂತಂದ್ರೆ 5 ಪೈಸಾ ಅದು. ಯಾಕಂದ್ರೆ ಲಾಸ್ಟ್ 3-4 ಕ್ವಾರ್ಟರ್ಸ್ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಹಾಗಾಗಿ ಕುತೂಹಲ ಅಂತ ಇದೆ, ಈ ಕ್ವಾರ್ಟರ್ ಹೇಗಿರುತ್ತೆ ಅಂತ. ಅಬ್ವಿಯಸ್ಲಿ ಚೆನ್ನಾಗಿರುವಂತಹ ಸಾಧ್ಯತೆ ಜಾಸ್ತಿ ಇದೆ, ಯಾಕಂದ್ರೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗಿದ್ದಾರೆ. ಬಟ್ ನೋಡೋಣ. ಇನ್ನು ಉಳಿದಂತೆ ಇನ್ಫೋಸಿಸ್, TCS, HDFC AMC, ಇವುಗಳ ಕಡೆ ಕೂಡ ಗಮನ ಇರಲಿ ನಿಮ್ದು ಇವತ್ತು. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ, ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಏನಿದು ಗಿಫ್ಟ್ ನಿಫ್ಟಿ ಅಂತ. ಇದು ನಮ್ಮದೇ ಒಂದು ಇಂಡೆಕ್ಸ್ ನ ಫ್ಯೂಚರ್. ನಮ್ಮ ನಿಫ್ಟಿ 50 ಏನಿದೆ ಅದರ ಫ್ಯೂಚರ್ಸ್ ಇದು. ಇದರಲ್ಲಿ ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಇಂಡಿಯನ್ಸ್, ಬಟ್ ಫಾರಿನರ್ಸ್ ಟ್ರೇಡ್ ಮಾಡ್ತಾರೆ. ಏನ್ ನಾವೀಗ ನಿಫ್ಟಿ 50ಯಲ್ಲಿ ಟ್ರೇಡ್ ಮಾಡ್ತಾರೆ ಟ್ರೇಡರ್ಸ್, ಅದೇ ರೀತಿ ಫಾರಿನರ್ಸ್ ಈ ಗಿಫ್ಟ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾರೆ. ಆಲ್ಮೋಸ್ಟ್ 21 ಅವರ್ಸ್ ಓಪನ್ ಇರುತ್ತೆ ಡೇ ನಲ್ಲಿ. ಜಸ್ಟ್ 3 ಅವರ್ಸ್ ಮಾತ್ರ ಕ್ಲೋಸ್ ಇರುತ್ತೆ, 21 ಅವರ್ಸ್ ಓಪನ್ ಇರುತ್ತೆ ಈ ಇಂಡೆಕ್ಸ್. ಸೊ ಯೂಶುವಲಿ ಏನಾಗುತ್ತೆ, ಈ ಇಂಡೆಕ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಓಪನಿಂಗ್ ಅಲ್ಲಿ ನಮ್ಮ ಮಾರ್ಕೆಟ್ ಕೊಡುತ್ತೆ. But most of the time ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಕೆಲವು ಸಲ ಸ್ವಲ್ಪ ಡಿಫರೆನ್ಸ್ ಆಗುತ್ತೆ, ಬಟ್ ತುಂಬಾ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಯಾವಾಗ್ಲೂ ಕೂಡ ಫ್ಲಕ್ಚುಯೇಟ್ ಆಗೋದ್ರಿಂದ ಫ್ರಾಕ್ಷನ್ಸ್ ಆಫ್ ಸೆಕೆಂಡ್ಸ್ ಅಲ್ಲಿ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಅಷ್ಟೇ. ಕೆಲವರು ಕೇಳ್ಬೋದು, ನಾವು ಟ್ರೇಡ್ ಮಾಡ್ಬೋದಂತ. ಇಲ್ಲ, ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಇಂಡಿಯನ್ಸ್ ಹೊರ್ಗಿನವ್ರಿಗೆ ಅಂತಾನೆ ಇರುವಂತ ಇಂಡೆಕ್ಸ್ ಇದು. ನಾವು ಟ್ರೇಡ್ ಮಾಡೋದು ಏನಿದ್ರು ನಿಫ್ಟಿ 50ಯಲ್ಲಿ ಮಾಡಬಹುದು. ಸದ್ಯದ ಮಟ್ಟಿಗೆ ಪಾಸಿಟಿವ್ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಕೆಲವೊಂದು ನೆಗೆಟಿವ್ ಆಗಿ ಶುರುವಾಗಿದೆ. ಇಲ್ಲ, ಇವತ್ತು ಎಲ್ಲ ಕ್ಲೋಸ್ ಇದೆ ಅಂದ್ಕೊಳ್ತೀನಿ. ಇಲ್ಲಿ ನಾವು ಯಾವ್ದು ಓಪನ್ ಆಗಿಲ್ಲ, 10th ಇದೆ ನೋಡ್ಬೋದು. ನೋಡೋಣ ಯಾವ ರೀತಿ ನಮ್ಮ ಮಾರ್ಕೆಟ್ ಓಪನ್ ಆಗುತ್ತೆ ಇವತ್ತು ಅಂತ. ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಯಾಕಂದ್ರೆ ಅಮೆರಿಕನ್ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಗಿಫ್ಟ್ ನಿಫ್ಟಿ ಕೂಡ ಸದ್ಯದ ಮಟ್ಟಿಗೆ ಪಾಸಿಟಿವ್ ಇದೆ. ಬಟ್ ನೋಡೋಣ, ಇನ್ ಬಿಟ್ವೀನ್ ಯಾವ್ದಾದ್ರು ಸುದ್ದಿ ಬಂದ್ರೆ ಗೊತ್ತಿಲ್ಲ, ಇಮಿಡಿಯೇಟ್ಲಿ ರಿಯಾಕ್ಷನ್ ಚೇಂಜ್ ಆಗ್ಬೋದು. So as of now positive momentum ಇದೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.